Hi friends, video start ಆಗುವುದಕ್ಕೆ ಮುಂಚೆ ನಮ್ಮ S K one two zero eight studio channel subscribe, like ಮತ್ತು ಶೇರ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟವಾದರೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Story written by S K one two zero eight studio. Enjoy!
ಒಂದು ಕಾಲದಲ್ಲಿ ಕರ್ನಾಟಕದ ಹೃದಯ ಭಾಗದಲ್ಲಿ ಒಂದು ಸುಂದರವಾದ ಹಳ್ಳಿ ಇತ್ತು. ಅದರ ಹೆಸರು ಸೋಮಪುರ. ಈ ಹಳ್ಳಿ ಹಸಿರು ಹೊಲಗಳಿಂದ ಕೂಡಿದ, ನದಿ ತೀರದಲ್ಲಿ ನೆಲೆಸಿದ ಶಾಂತಿಯ ತಾಣವಾಗಿತ್ತು. ಹಳ್ಳಿಯ ಜನರು ಕೃಷಿ ಮಾಡಿ ಸುಖವಾಗಿ, ಪರಸ್ಪರ ಪ್ರೀತಿಯಿಂದ ಬದುಕುತ್ತಿದ್ದರು. ಯಾರಿಗೂ ಭಯವಿರಲಿಲ್ಲ, ಯಾರಿಗೂ ಕಷ್ಟವಿರಲಿಲ್ಲ. ಆದರೆ ಒಂದು ರಾತ್ರಿ ಆ ಶಾಂತಿಯ ಮಂಟಪದಲ್ಲಿ ಬಿರುಕು ಬಿತ್ತು. ಬೆಟ್ಟಗಳ ಆಳದಲ್ಲಿ ಮಲಗಿದ್ದ ಒಬ್ಬ ಭಯಾನಕ ರಾಕ್ಷಸ ಎದ್ದು ನಿಂತ. ಅವನ ದೇಹ ಬೆಟ್ಟದಷ್ಟು ದೊಡ್ಡದು, ಕಣ್ಣುಗಳು ಬೆಂಕಿಯ ಜ್ವಾಲೆಯಂತೆ ಹೊಳೆಯುತ್ತಿದ್ದವು. ಅವನ ಹೆಜ್ಜೆಯ ಶಬ್ದವೇ ಭೂಮಿ ನಡುಗುವಂತೆ ಮಾಡುತ್ತಿತ್ತು. ಜನ್ಮದಿಂದಲೂ ಮಾನವ ಮಾಂಸವನ್ನು ತಿನ್ನುತ್ತ ಬದುಕುತ್ತಿದ್ದ ಆ ರಾಕ್ಷಸ ಈಗ ಆಹಾರಕ್ಕಾಗಿ ಸೋಮಪುರವನ್ನು ಆಯ್ಕೆ ಮಾಡಿದನು. ಅವನು ನಡುರಾತ್ರಿ ಹಳ್ಳಿಯೊಳಗೆ ನುಗ್ಗಿ ಗರ್ಜಿಸುತ್ತ ಹೇಳಿದ, ಓ ಸೋಮಪುರದ ಜನರೇ, ನನ್ನ ಆಜ್ಞೆ ಕೇಳಿ. ಪ್ರತಿದಿನ ನನ್ನಿಗೆ ಒಬ್ಬ ಮಾನವನನ್ನು ಆಹಾರವಾಗಿ ಕೊಡಬೇಕು. ಕೊಟ್ಟರೆ ನೀವು ಬದುಕುತ್ತೀರಿ, ಕೊಟ್ಟಿಲ್ಲ ಅಂದರೆ ನಿಮ್ಮಲ್ಲಿರುವ ಪ್ರತಿಯೊಬ್ಬನನ್ನೂ ನಾನು ತಿಂದು ಬಿಡುತ್ತೇನೆ. ಅವನ ಶಬ್ದ ಕೇಳಿ ಹಳ್ಳಿಯ ಮನೆಗಳಲ್ಲಿ ದೀಪಗಳು ನಂದಿದವು. ಜನರು ನಡುಗಿಬಿಟ್ಟರು. ಅಳುವ ಶಬ್ದ, ಓಡುವ ಹೆಜ್ಜೆಗಳು ಎಲ್ಲೆಡೆ ಕೇಳಿಬಂತು. ಆ ರಾತ್ರಿ ಎಲ್ಲರೂ ಭಯದಿಂದ ನಿದ್ದೆ ಮಾಡಲಿಲ್ಲ. ಬೆಳಿಗ್ಗೆ ಊರಿನ ಹಿರಿಯರು ಸಭೆ ಸೇರಿದರು. ಅವರು ಏನು ಮಾಡಬೇಕು ಎಂದು ಚಿಂತಿಸಿದರು. ಒಬ್ಬರು ಹೇಳಿದರು, ನಾವು ಅವನಿಗೆ ಆಹಾರ ಕೊಡದಿದ್ದರೆ ಅವನು ನಮ್ಮನ್ನು ಎಲ್ಲರನ್ನೂ ಕೊಂದು ಬಿಡುತ್ತಾನೆ. ಬೇರೊಂದು ಮಾರ್ಗವಿಲ್ಲ. ಹೀಗೆ ಪ್ರತಿದಿನ ಒಬ್ಬರ ಮನೆ ದುಃಖದಲ್ಲಿ ಮುಳುಗುತ್ತಿತ್ತು. ಜನರು ಬದುಕು ಕಳೆದುಕೊಂಡರು. ಅವರ ಹೃದಯದಲ್ಲಿ ಶಾಂತಿ ಹೋಗಿ ಕಣ್ಣೀರು ಮಾತ್ರ ಉಳಿಯಿತು. ಮುಂದಿನ ಕತೆ ನೆಕ್ಸ್ಟ್ ಪಾರ್ಟ್ನಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ದರೆ S K one two zero eight studio YouTube channel subscribe, like and share, comment ಮಾಡಿ.